ನಮ್ಮಲ್ಲಿರುವಂಥ ಒಂದಷ್ಟು ಗುಡ್ ಕ್ವಾಲಿಟೀಸ್ ನಮಗೆ ಮೈನಸ್ ಅಂತ ಅನ್ಸೋಕೆ ಶುರುವಾಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಹೇರು ಯಾವೆಲ್ಲ ವಿಚಾರದಲ್ಲಿ ಅಥವಾ ಎಷ್ಟು ಸಲ ಅಯ್ಯೋ ಬೇಡ ಇದು ಕರ್ಲಿ ಯಾಕಿದೆ, ಸ್ಟ್ರೈಟ್ ಮಾಡಿಬಿಡೋಣ, ಇದು ಸರಿ ಹೋಗಲ್ಲ, ಈ ಥರ ಯಾವಾಗೆಲ್ಲ ಅನಿಸಿದೆ, ಯೋಚನೆ ಬಂದಿದೆ?
ಹ್ಞೂ ಹ್ಞೂ ಸೊ ನನಗೆ ಪ್ರಾಬ್ಲಮ್ ಏನಾಗ್ತಿದೆ ಗೊತ್ತಾ?
ಹ್ಮ್.
ನನ್ನ ಇದು ನ್ಯಾಚುರಲ್, ಕೆಲವ್ರಿಗೆ ಇದೇ ಬೇಕು.
ಹೌದು.
ಈಗ ನೀವು ಚೂಮಂತರಲ್ಲೂ ನೋಡಿದ್ದೀರಾ ಹಿಂಗೆ ಇದೆ, ಜಿ ಎಸ್ ಟಿಲೂ ಹಿಂಗೆ ಇದ್ದೀನಿ, ಕಮರಟಲ್ಲೂ ಹಿಂಗೆ.
ಹ್ಮ್. ಹೌದೌದು, ಹಿಂಗೆ ಬೇಕು.
ಸೊ ಅದೆಲ್ಲ ಡೈರೆಕ್ಟರ್ದು ಒಂದು ಟೇಸ್ಟ್ ಅಥವಾ ಒಂದು ವಿಷನ್ ಮೇಲೆ ಹೋಗುತ್ತೆ.
ಹೌದು ಹೌದು.
ಸೊ ಕೆಲವರು ಲೈಕ್ ನನಗೆ ಮೈನಸ್ ಏನಾಗ್ತಾ ಇರೋದಂದರೆ, ಕರ್ಲಿ ಹೇರ್ ಇದ್ರೆ ನೀವು ಇಲ್ಲಿಯವ್ರ ಥರ ಕಾಣಿಸಲ್ಲ. ಯಾರು ಕನ್ನಡನೇ ಮಾತಾಡಲ್ಲ ನನ್ನ ಜೊತೆ, ಹಿಂದಿಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನೇ ಕೇಳ್ತೀನಿ, ಕನ್ನಡ ಬರುತ್ತಾ ನಿಮಗೆ ನಾನು ಕೇಳಿರ್ತೀನಿ. ನಾ ಕೇಳಿದಾಗ ಅವ್ರು, ಓ ಮೇಡಮ್ ನಿಮಗೆ ಕನ್ನಡ ಬರುತ್ತಾ, ನಾವು ನೀವು ಎಲ್ಲಿಯವರು ಅಂತ ಹಿಂದಿಯವರು ಅಂದ್ಕೊಂಡ್ಬಿಡ್ತೀವಿ ಅಂತ ಅಂತಾರೆ. ಸೊ ಇದು ನನಗೆ ಪಾಸಿಟಿವಾ ನೆಗೆಟಿವಾ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಂಬಿಟ್ರೆ ನನ್ನ ನನ್ನ ಅಂತ ಪರಿಚಯನೇ, I mean ಗುರ್ತೇ ಹಿಡಿಯಲ್ಲ ಜನ. ಅದರಲ್ಲೇ ತುಂಬ ಡಿಫ್ರೆಂಟಾಗಿ ಕಾಣ್ತೀನಿ. ಸೊ ಆಮೇಲೆ ಜನಕ್ಕೂ ಹೇಳ್ತಿರ್ತೀನಿ, ನನ್ನ ಹೇರ್ ಸ್ಟೈಲ್ ಹೆಂಗೆ ಬೇಕಾದ್ರೂ ಚೇಂಜ್ ಮಾಡ್ಬೋದು, ಯಾವ ರೋಲಿಗೆ ಬೇಕಾದ್ರೂ ಸೂಟ್ ಆಗುತ್ತೆ, ಏನು ತೊಂದರೆ ಇಲ್ಲ, ನೀವು ತೊಗೊಂಡು ಟ್ರೈ ಮಾಡಬೇಕು, ಕೆಲಸ ತೆಗಿಸ್ಬೇಕು ನನ್ನಿಂದ. ಸೊ ಅದು ಪಾಯಿಂಟ್.
ಓಕೆ, ಯಾವ ಥರದ ಪಾತ್ರಗಳನ್ನ ಮಾಡೋದಕ್ಕೆ ಆಸೆ ಇದೆ ನಿಮಗೆ?
ಸೊ ಇವಾಗ ಚೂಮಂತರಲ್ಲಿ ಇದು ಮಾಡಿದ್ದೀನಿ, ಈ ಥರ ಒಂದು ಹಳೆ ಮಹಾರಾಣಿ queen.
ಹ್ಮ್ ಹ್ಮ್ Hmm
So as an actor ನನಗೆ ಎಲ್ಲನೂ ಎಕ್ಸ್ಪೆರಿಮೆಂಟ್ ಮಾಡಬೇಕಂತ ಇದೆ.
ಹ್ಮ್.
ಎಷ್ಟು ಡಿಫ್ರೆಂಟ್ ಪಾತ್ರದಲ್ಲಿ ನಾನು ಕಾಣಿಸ್ಕೋತೀನೋ ಅಷ್ಟು ಜನಕ್ಕೆ ಒಂದು ಐಡಿಯಾ ಬರುತ್ತೆ, ಓ ಇದಕ್ಕೂ ಇವ್ರು ಸೂಟ್ ಆಗ್ತಾರೆ. ಕಮರಟ್ಟಲ್ಲಿ ನಾನು ಒಂದು ಆಯುರ್ವೇದಿಕ್ ಡಾಕ್ಟರ್ ರೋಲ್ ಮಾಡಿದ್ದೀನಿ. ಜಿ ಎಸ್ ಟಿಲಂತೂ ನನಗೆ ಸುಮಾರು ಶೇಡ್ಸ್ ಕೊಟ್ಟಿದ್ದಾರೆ, ನಾನು ಹೇಳೋಕ್ಕಾಗಲ್ಲ, ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
<laughs>
ಇದೇ ಥರ ಎಲ್ಲ ಒಂದು ಎರಡು ಮೂರು ಶೇಡ್ ಕಾಣಿಸ್ ಕಾಣಿಸುತ್ತೆ.
ಓಕೆ, ಹೌದಾ?
ಯಾ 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 ಮಜಾ, ನೆಕ್ಸ್ಟ್ ಲೆವೆಲ್ ಕಾಮಿಡಿ.
ಚೂಮಂತರ್ಗಿಂತ ಮಜವಾಗಿರುತ್ತಾ?
ಅದರಲ್ಲಿ ಎಷ್ಟು ಜನ ಆ್ಯಕ್ಟರ್ಸ್ ಇದ್ದಾರೆ, ಎಲ್ಲ ಕಾಮಿಡಿ ಮಾಡೋರು.
ಹೌದು, ಎಲ್ಲ ಕಾಮಿಡಿ.
ನಾ ಹೇಳ್ತಿಲ್ವಾ, ಶೂಟಿಂಗ್ ಹೋದರೆ ನಾನೇ ಒಂದು ಸ್ವಲ್ಪ I am very reserved ಆ ಥರ.
ಹ್ಮ್ ಹ್ಮ್
ಸೊ ಏನಾಗುತ್ತೆ, ನಾನು ಸೈಲೆಂಟಾಗಿರ್ತೀನಿ.
ಹ್ಮ್
ಅದನ್ನು ಜನ ನೋಡಿದ ತಕ್ಷಣ ಓ ಇವಳಿಗೆ ಆ್ಯಟಿಟ್ಯೂಡ್ ಜಾಸ್ತಿ, ಮಾತಾಡಿಸ್ತಾಳೋ ಇಲ್ವೋ ಅನ್ನೋದೊಂದು ಇದು.
ಹ್ಮ್ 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 ಹ್ಮ್
ಬಟ್ ಮಾತಾಡೋಕ್ಕೆ ಸ್ಟಾರ್ಟ್ ಒಂದ್ಸತಿ ಪರಿಚಯ ಆಗ್ಬಿಟ್ರೆ I am very good, I am very comfortable.
hmm. ಹೌದು.
ಅಲ್ಲಿ ತನಕ ಒಂದು ಸ್ವಲ್ಪ ನನಗೆ ಕಷ್ಟ, ನಾನು ಹೋಗಿ ತಕ್ಷಣ ಮಾತಾಡ್ಸೋದು.
ಹ್ಮ್ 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 ಹ್ಮ್
ನಾನು ಸ ನಾನು ಬೇಕಾದ್ರೆ ಸೈಲೆಂಟಾಗೇ ಇರ್ತೀನಿ, ಅಲ್ಲೇ ಇರ್ತೀನಿ, ಸೈಲೆಂಟಾಗಿರ್ತೀನಿ.
ಹ್ಮ್
ಸೊ ಅದನ್ನು ಜನ ಒಂದೊಂದ್ಸತಿ ಆ್ಯಟಿಟ್ಯೂಡ್ ಇವಳಿಗೆ ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಜಿ ಎಸ್ ಟಿ ಅಂತೂ ಗಿರಿ ಇದ್ರು ನನ್ನ ಜೊತೆ, ಕಾಮಿಡಿ ಎಲ್ಲ ರಜತ್ ಅವರಿಂದ ಹಿಡಿದು ಯಾರ್ಯಾರಿದ್ದಾರೆ ಎಲ್ಲ ಇದ್ರು.
ಹ್ಮ್.
ಗೊಬ್ಬರ ಗೊಬ್ರಗಾಲ ಅವನಿದ್ದಾನೆ,
ಗೊಬ್ರಗಾಲ. ಯಾರು ಯಾರು ಕಾಲು ಎಳಿತಿದ್ದೆ ಜಾಸ್ತಿ ನಿಮ್ಮನ್ನ?
ನಮ್ಮ ನನ್ನ ಗಿರಿನೇ ಯಾವಾಗಲೂ ಜೊತೆ ಗಿರಿನೇ ಇರ್ತಾಯಿದ್ರು.
ನಿಮ್ ಹೌದಾ? ಹಾ.
ಆಮೇಲೆ ಸೆಟ್ಟಲ್ಲಿ ಎಷ್ಟು ಜನ ಇರ್ತಾಯಿದ್ರು ಅಂದರೆ, ಎಲ್ಲಿದೆ ಕ್ಯಾಮ್ರಾ, ಎಲ್ಲಿ ಯಾರು ಡೈರೆಕ್ಟ್ ಏನೋ ಆ್ಯಕ್ಷನ್ ಹೇಳ್ತಿದ್ದಾರೆ, ನಾನು ಏನು ಮಾಡಬೇಕು ಗೊತ್ತೇ ಆಗ್ತಾ ಇರಲಿಲ್ಲ ನನಗೆ ಒಂದೊಂದ್ಸತಿ.
ಹ್ಮ್.
ಆಮೇಲೆ ಸೃಜನು ಗಿರಿ ಈ ಕಡೆಯಿಂದ ಹ್ಞೂ ಸುಮ್ಮನೆ ನಿಂತ್ಕೋ, ಸ್ಮೈಲ್ ಮಾಡು, ಈ ಎಕ್ಸ್ಪ್ರೆಷನ್ ಕೊಡು ಅಂತ ಒಳೊಳಗೇನೆ ಹೇಳ್ಕೊಡೋರು.
ಓಕೆ, ಸೃಜನ್ ಅವ್ರ ಬಗ್ಗೆ ಹೇಳಿ, ಏನು ಏನು ಎಕ್ಸ್ಪೀರಿಯನ್ಸ್ ಕಲ್ತ್ರಿ ಅವ್ರ ಜೊತೆಗೆ, ಹೇಗಿರಬೇಕು, ಏನು ಎತ್ತ?
ಆ್ಯಕ್ಚುಲಿ ಸೃಜನ್ ನನಗೆ ಸುಮಾರು ವರ್ಷದಿಂದ ಪರಿಚಯ, not only because of G S T.
ಹ್ಮ್ Hmm hmm
ಸೃಜನ್ ನನ್ಗೆ ಹಾಗೆ ಒಂದು ಪರಿಚಯ ಇತ್ತು, ಫ್ರೆಂಡ್ ಆಗಿದ್ರು. We were just in touch, ತುಂಬ ಟಚ್ ಅಂತಲೂ ಏನಿರಲಿಲ್ಲ, we were just friends.
ಹ್ಮ್.
ಆಮೇಲೆ gst ನಡಿಬೇಕಾದ್ರೆ ಅವ್ರಿಗೆ ನನ್ನ ಪ್ರೊಫೈಲ್ ಹೋಗಿದೆ. ಸೊ ಎನಿವೆ ನನಗೆ ಗೊತ್ತಲ್ಲ ಅಂದ್ಬಿಟ್ಟು then ಕರೆದು ನೋಡಿ, ಅವ್ರಿಗೂ ಉದ್ದಕ್ಕಿರೋ ಹುಡುಗಿನೇ ಬೇಕಾಗಿದೆ, because ಅವರು ಹೈಟ್ ಇದ್ದಾರೆ.
ಹ್ಮ್ ಹ್ಮ್. ಹೌದು, ಅವರು ಹೈಟ್ ಇದ್ದಾರೆ. ಹೌದೌದು.
ಸೊ ಅದೊಂಥರ ಖುಷಿ ಅವ್ರ ಜೊತೆ ಹಿಂಗೆ ನಿಂತ್ಕೋಬೋದು ಅಂತ.
<laughs>
ಇಲ್ಲಾಂದರೆ ಎಲ್ಲ ಕಡೆ ಹಿಂಗೆ ಬಕ್ಕೊಂಡು ನಿಂತ್ಕೋಬೇಕು ಅವ್ರ ಹೈಟಿಗೆ ಮ್ಯಾಚ್ ಮಾಡೋಕ್ಕೆ.
ಹೌದು ಹೌದು.
So very good experience ನನಗೆ.
ಹ್ಮ್
ಇದ್ರಲ್ಲಿ gst ಏನಾಗಿದೆ, he's an actor also and he's a he's the director.
Hmm hmm ಹೌದು.
So ಎರಡು ಕೆಲಸನೂ ಒಬ್ಬರೇ ನಿಭಾಯಿಸಿದ್ದಾರೆ and he's done a very good job.
ಒಬ್ಬರೇ ನಿಭಾಯಿಸಿದ್ರು.
Srujan ನಾವು ಅನ್ಕೋತೀವಿ ಬರೀ ಕಾಮಿಡಿನೇ ಮಾಡ್ತಾರಂತ, ಬಟ್ ಅವ್ರು ಹೇಳೋ ಮಾತಲ್ಲಿ ತುಂಬ ಮೀನಿಂಗ್ ಕೂಡ ಇರುತ್ತೆ.
ಹ್ಮ್ ಹ್ಮ್.
And it was fun, like ಅವ್ರ ಜೊತೆ ಗಿರಿಜಮ್ಮನ ಜೊತೆ ಕೆಲಸ ಮಾಡೋದು, ಶಿಲ್ಪ ಅವ್ರು ಬರೋರು ಅವ್ರ ಅಕ್ಕ, ಮತ್ತು ಅವ್ರ ಮನೆ ಕಾಸ್ಟ್ಯೂಮ್ ಎಲ್ಲ ಅವರೇ ಮಾಡಿರೋದು.
ಹ್ಮ್. ಹೌದು. ಕಾಸ್ಟ್ಯೂಮ್ ಅವರೇ ಮಾಡಿರೋದು.
ಸೊ ರೆಡಿ ಆಗೋಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ರು.
ಹ್ಮ್.
ಮನೆಗೆ ಹೋದರೆ ಅವ್ರ ವೈಫ್ ಇರ್ತಿದ್ರು, ಎರಡು ಮಕ್ಕಳು, ಹಾಂ ಗ್ರೀಷ್ಮ ಅವ್ರು ಇರ್ತಿದ್ರು.
ಹ್ಮ್, ಗ್ರೀಷ್ಮ. ಹ್ಮ್ ಹ್ಮ್.
ಆ ದೊಡ್ಡ ಮಗ ಶೂಟಿಂಗ್ ಮಾಡ್ತಿದ್ದ ನಮ್ಮ ಜೊತೆ, I mean ಅವರು ಸಿನಿಮಾಲಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಚಿಕ್ಕದಂತೂ very cute.
Hmm hmm.
It was nice full family ಜೊತೆ.
ಇವಾಗ ನೀವೊಂದು ಸ್ವಲ್ಪ ಪರವಾಗಿಲ್ಲ, ಅಂದರೆ ಅಪ್ಪ ಅಮ್ಮ ಸ್ವಲ್ಪ ವೆಲ್ ಎಜುಕೇಟೆಡ್ ಆ್ಯಂಡ್ ಸ್ವಲ್ಪ ಫಿನಾನ್ಷಿಯಲಿ ಬ್ಯಾಲೆನ್ಸ್ಡ್ ಆಗಿದ್ದಾರೆ, ಪರವಾಗಿಲ್ಲ. ಬಟ್ ಹೀಗೆ ಇರಲ್ಲ ಇಡೀ ಪ್ರಪಂಚ ಅಥವಾ ನಮ್ಮ ಇಡೀ ಕರ್ನಾಟಕದಲ್ಲಿ ಬೇರೆ ಬೇರೆ ಥರದ ವುಮೆನ್ಸ್ ಅವರ ಬ್ಯಾಕ್ಗ್ರೌಂಡ್ ಅವರ ಇದನ್ನು ನಾವು ನೋಡಿರ್ತೀವಿ.
ಹೌದು, ಕರೆಕ್ಟ್.
ವುಮೆನ್ ಎಷ್ಟು ಇಂಡಿಪೆಂಡೆಂಟ್ ಆಗಿ ಎಷ್ಟು ಫಿನಾನ್ಷಿಯಲಿ ಡಿಪೆಂಡೆಂಟ್ ಆಗಿ ಇರಬಾರ್ದು ಅಂತ ಹೇಳ್ತೀರಿ?
ಲೇಡೀಸ್ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಇರೋದು ಸಿಕ್ಕಾಬಟ್ಟೆ ಇಂಪಾರ್ಟೆಂಟ್. Because life ಒಂದೇ ಥರ ಹೋಗುತ್ತೆ ಅಂತ ಯಾವಾಗಲೂ ಹೇಳೋಕ್ಕಾಗಲ್ಲ. ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಯಾವ ಯಾವಾಗ ಯಾವ ಟೈಮಲ್ಲಿ ಏನಾಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಅಪ್ಪ ಅಮ್ಮ ಮನೆಯೂ ಚೆನ್ನಾಗಿರ್ಬೋದು, ಹೋಗೋ ಕಡೆನೂ ಚೆನ್ನಾಗೇ ಇರ್ಬೋದು, ಬಟ್ ಆ್ಯಸ್ ಅನ್ ಇಂಡಿವಿಜುವಲ್ ಏನಾಗುತ್ತೆ ಎಂಡ್ ಆಫ್ the day ನಮ್ಮನ್ನು ನಾವೇ ಹ್ಯಾಂಡಲ್ ಮಾಡ್ಕೋಬೇಕು.
ಹ್ಮ್.
ಸೊ ಫಿನಾನ್ಷಿಯಲ್ ಇಂಡಿಪೆಂಡೆಂಟ್ ಲೇಡೀಸ್ಗೆ ತುಂಬಾ ಇಂಪಾರ್ಟೆಂಟ್.
ಹ್ಮ್.
ಸೇವ್ ಆದರೂ ಮಾಡಿ ಏನಾದರೂ ಮಾಡಿ ನಿಮ್ಮ ದುಡ್ಡು ನಿಮ್ಮ ಕೈಯಲ್ಲಿ ಇರಬೇಕು.
ಸೊ ಇನ್ನೊಂದು, ಎಲ್ಲರ ಲೈಫಲ್ಲಿ ಕೂಡ ಇರ್ತಾರೆ, ಇವು ಇವ್ರು ಇಲ್ ಇಲ್ಲ ಅಂದರೆ ಆ ಲೈಫ್ ಫುಲ್ಫಿಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಏನೇ ಮಾಡಿದ್ರು ಆಡ್ಕೊಳ್ಳೋದು, ಏನೇ ಮಾಡಿದ್ರು ನಿಂದ ಆಗುತ್ತಾ, ಏ ಬೇಡ ಬಿಡು ಸುಮ್ಮನಿರು ಅನ್ನೋ ಥರ ಇರೋದು. ಈ ಮೂರು ಜನ ಇರ್ತಾರೆ. ನಾವೇ ಹೇಳ್ತೀವಲ್ಲ, ಹಾಂ ಆ ಮೂರು ಜನ ನೋಡಿದ್ರೆ ಏನನ್ನಲ್ಲ, ಆ ಮೂರು ಜನ ಇವರು ಇದ್ದಾರಾ ನಿಮ್ಮ ಲೈಫಲ್ಲಿ ಇದ್ರ?
ಹ್ಞೂ ಹ್ಞೂ ಕ್ರಿಟಿಸಿಸಮ್ ಓ ಹಂಡ್ರೆಡ್ ಪರ್ಸೆಂಟ್ ಇದ್ರು.
ಓಕೆ.
ಯಾ ಎಷ್ಟು ಕೆಳಗೆ ಎಳ್ದಿದಾರೋ ಅಷ್ಟೇ ಮೇಲ್ ಬಂದಿದ್ದೀವಿ ನಾವು.
ಹಾಂ, ಅಂದರೆ ಯಾವ ಥರದ ಸಿಚುವೇಶನ್ಸ್ ಎಲ್ಲ ಫೇಸ್ ಮಾಡಿ ಬಂದಿದ್ದೀರಾ?
ಸೊ ಸಿನಿಮಾಗೆ ಸಿನಿಮಾ ಮಾಡ್ತಾ ಇದ್ದೀನಿ ಅಂದಾಗ, ಓ ಇವಳು ಸಿನಿಮಾ ಮಾಡ್ತಿದ್ದಾಳೆ, ಹೆಂಗೆ ಮಾಡ್ತಿದ್ದಾಳೋ ಏನೋ ಆ ಥರನೇ ಮಾತಾಡಿರೋರು ತುಂಬ ಜನ ಇದ್ದಾರೆ.
ಹ್ಮ್. ಹ್ಮ್.
ಅದೇ ಒಂದು ಸ್ವಲ್ಪ ಫೇಮಸ್ ಆದಮೇಲೆ, ಏ ಇವ್ರು ನಮ್ಮ ಫ್ಯಾಮಿಲಿ, ನಮ್ಮ ಕಡೆಯವ್ರು ಇವರು, ಆಮೇಲೆ ಜೊತೆಗೆ ಬರೋದು, ಅದೆಲ್ಲ ತುಂಬ ನೋಡಿದ್ದೀನಿ ನಾನು.
ಹ್ಮ್. ಹ್ಮ್.
ತುಂಬ ಹಿಂದೆ ಮಾತಾಡೋರ್ನು ನೋಡಿದ್ದೀನಿ, ಅದನ್ನ ಮುಂದೆ ಹೇಳೋಕ್ಕಾಗ್ದೇನೂ ಇರೋರ್ನ ನೋಡಿದ್ದೀನಿ. ಏನಿಲ್ಲ, ಸೈಲೆಂಟಾಗಿ ನಮ್ಮ ಕೆಲಸ ನಾವು ಮಾಡಿ ನಮ್ಮ ಗ್ರೋತ್ ನಾವು ಮಾಡಿಕೊಂಡ್ರೆ ಅದೇ ಆನ್ಸರ್ ಎಲ್ಲರಿಗೂ.
ಎಲ್ಲದಕ್ಕೂ ಪರವಾಗಿಲ್ಲ ಹೋಗು.
ಎಲ್ಲದಕ್ಕೂ ಓಕೆ ಅಂದರೆ ಇವಾಗ ನಾನು ಯಾವ ಸಿನಿಮಾ ಮಾಡಿದ್ರೂ ಅವ್ರಿಗೆ ಗೊತ್ತು.
ಹ್ಮ್.
ಇವಾಗ gst ಮಾಡಿದಾಗ ಸೃಜನ್ನ ಮೀಟ್ ಮಾಡಿಸಿದ್ದೀನಿ.
ಓ.
ಸೊ ಅವರು ಸೆಟ್ಟಿಗೆ ಬರ್ತಾರೆ. ಮುಂಚೆಲ್ಲ ಸೆಟ್ಟಿಗೂ ಬರ್ತಾ ಇರಲಿಲ್ಲ ನಮ್ಮಪ್ಪ.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೇನೋ ಒಂಥರ ಭಯ, ಮಗಳನ್ನ ಸಿನಿಮಾಗೆ ಕಳ್ಸಿದ್ರೆ ಹೆಂಗಿರುತ್ತೋ ಏನಿರುತ್ತೋ, ಮದುವೆ ಮಾಡಿ ಸೆಟ್ಲ್ ಮಾಡಬೇಕು ಅಷ್ಟೇ.
ಹ್ಮ್ ಹ್ಮ್.
ಪೇರೆಂಟ್ಸ್ಗೆ ಇನ್ನೇನಿರುತ್ತೆ,
ಅಲ್ವಾ? ನಿಜವಾಗ್ಲೂ ಅಪ್- ಈ ಹೆಣ್ಮಕ್ಳಿರೋ ಫ್ಯಾಮಿಲಿ ಅದೊಂದು ಹೆಣ್ಮಕ್ ಹಾ.
ಎಷ್ಟು ವರ್ಷ ಅಂತ ನಡೆಯುತ್ತೆ ಇದು. ಹೆಣ್ಮಕ್ಳಿಗೆ ವಯಸ್ಸಾಗುತ್ತೆ, ಅದಕ್ಕೆ ಗೊತ್ತಾಗುತ್ತೆ, ಕಾಣಿಸುತ್ತೆ. ಆಮೇಲೆ ಅಲ್ಲಿ ಇನ್ನೂ ಲೇಟ್ ಆದರೆ ಯಾರು ಮದುವೆ ಆಗ್ತಾರೆ, ಅವೆಲ್ಲ ತಂದೆ ಅಂದಮೇಲೆ ಇದ್ದೇ ಇರುತ್ತಲ್ವ ಅದು.
ಹ್ಮ್. ಹೌದು. ಫ್ರೆಂಡ್ಸ್ ಯಾವ ತರ ಬಂಕ್ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಟೀಚರ್ಸ್ಗೆ ಏನೆಲ್ಲ ರೀಸನ್ ಕೊಟ್ಬಿಟ್ಟು ಬಂಕ್ ಹಾಕಿ ಹೋಗ್ತಿದ್ರಿ ಕಾಲೇಜಿಗೆ ಅಂತ?
ಹ್ಞೂ ಹ್ಞೂ ಬಂಕ್ ಎಲ್ಲಿ, ಟೀಚರ್ ಮುಂದೆ ಹೋದ್ರೆ ತಾನೆ ಬಂಕ್ ಅಂದರೆ ಕಾಲೇಜ್ಗೆ ಹೋಗೋದ್ರ ಮಧ್ಯದಲ್ಲೇ.
ಓ.
ಸೊ ನಮ್ಮ ಮನೆಯಿಂದ ನಾನು ಎಮ್ ಬಿ ಎ ಮಾಡ್ತಾಯಿದ್ದಿದ್ದು ಮಹಾಜನಾಸ್ ಅಂತ, ಸ್ವಲ್ಪ ದೂರ ಇತ್ತು, almost K R S road.
ಹಾ. ಹಾ.
So on the way ಹೋಗ್ತಾನೆ ಥಿಯೇಟ್ರ್ ಮಾಲು ಎಲ್ಲ ಬಂದ್ಬಿಡೋದು.
ಓ ದೇವ್ರೆ.
ಅಲ್ಲೇ ಕಟ್ಟು ಡೈರೆಕ್ಟ್ ಹೋಗೋದು, ಸಿನಿಮಾ ಕೂತ್ಕೊಳ್ಳೋದು. ಹತ್ತು ಗಂಟೆ ಹತ್ತು ಗಂಟೆಗೆ ಸಿನಿಮಾಗೆ ಹೋಗೋದು, ಯಾವ್ದು ರಿಲೀಸ್ ಆಗಿರಲಿ ಹತ್ತು ಗಂಟೆಗೆ ಸಿನಿಮಾಗೆ ಹೋಗೋದು, ಒಂದು ಗಂಟೆಗೆ ಬಿಡುತ್ತೆ, ತಿನ್ನೋದು, ವಾಪಸ್ ಬರೋದು.
ಮೈಂಡ್ ಡೈವರ್ಟ್ ಆಗ್ದಂಗೆ ಓಡೋದು. ಹ್ಮ್. ಹ್ಮ್. ಮನೆಗೆ.
ಅದೇ ದುಡ್ಡು ಪಾಕೆಟ್ ಮನಿ ಕೊಟ್ಟಿರ್ತಾರಲ್ಲ, ಅದನ್ನು ಸ್ವಲ್ಪ ಸೇವ್ ಮಾಡ್ಕೊಂಡು ಆಮೇಲೆ ಹಾಲ್ ಟಿಕೆಟ್ಗೆ, ಅಟೆಂಡೆನ್ಸ್ ಇಲ್ಲ ಅಂದರೆ ಹಾಲ್ ಟಿಕೆಟ್ ಕೊಡಲ್ವಲ್ಲ, ಸೊ ಪಾಕೆಟ್ ಮನಿ ಸೇವ್ ಮಾಡಿ ಫೈನ್ ಕಟ್ಬಿಟ್ಟು ಹಾಲ್ ಟಿಕೆಟ್ ಇಸ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್. ಓಕೆ, ಫಸ್ಟೇ ಫಸ್ಟ್ ಶೋ ಯಾವ ಸಿನಿಮಾ ಜಾಸ್ತಿ ನೋಡಿದ್ದು ನೀವು?
ಏ ಎಲ್ಲ ನೋಡ್ತಿದ್ದೆ.
ನಿಜವಾಗ್ಲೂ?
ಎಲ್ಲ ಯಾ ಆ ಟೈಮಲ್ಲಿ ರಿಲೀಸ್ ಆಗಿದ್ದು ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕು, ಯಾವ್ಯಾವ್ದು ರಿಲೀಸ್ ಆಗಿದ್ದು ಎಲ್ಲ ಹೋಗ್ತಾಯಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಹೆಸ್ರುಗಳು ಮರ್ತೋಗಿದೆ, ಬಟ್ ಪ್ರತಿಯೊಂದು ಮಳೆ ಅಂತೆಲ್ಲ ಯಾವ ಯಾವ್ಯಾವುದೋ ಸಿನಿಮಾ ಇರ್ತಿತ್ತು, ಪ್ರೇಮ್ ಅವ್ರದ್ದು ಎಲ್ಲ ನೋಡಿದ್ದೀನಿ ನಾನು.
ಹ್ಮ್ ಹ್ಮ್. ನೀವು ಆವಾಗಲೇ ಹೇಳ್ದಂಗೆ ಎಲ್ಲ ಸಿನಿಮಾನೂ ನೋಡ್ಬಿಟ್ಟಿದ್ದೀರ.
ಸೊ ಎಲ್ಲ ಸಿನಿಮಾನೂ ನೋಡ್ತಾ ಇದ್ದೆ.
<laughs> ಓಕೆ, ಅಂದ್ರೆ ಸಿನಿಮಾ ಅಂತ ಇವಾಗ ಸಿನಿಮಾನೇ ನಿಮ್ಮ ಪ್ರಪಂಚ, ಸಿನಿಮಾನೇ ನಿಮ್ಮ ಇಡೀ ಲೈಫ್ ಇನ್ನ ಕಳೆಯೋದು ಅಂತ ಆಗಿದೆ. ಇದ್ರ ಮಧ್ಯದಲ್ಲಿ ಬ್ಯಾಕಪ್ ಬ್ಯಾಲೆನ್ಸ್ ಅಂತ ನಮ್ಗೆ ಬೇರೆ ಏನಾದರೂ ಪ್ರೊಫೆಷನ್ ನಾವು ಇಟ್ಕೋಬೇಕಾಗುತ್ತೆ. ಅದಕ್ಕೆ ಯಾವ ಥರ ಪ್ಲಾನ್ ಮಾಡ್ಕೊಂಡಿದ್ದೀರಾ? ಇದೇ ಸಾಕು ಅಂತಿದ್ದೀರಾ?
ಇಲ್ಲ, ಪ್ಲ್ಯಾನ್ ಬಿ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ. ಸೊ ನಾನು ಆವಾಗಲೇ ಹೇಳ್ದಂಗೆ ನಾನು ಯೋಗಾಲಿ ಟೀಚರ್ಸ್ ಟ್ರೈನಿಂಗ್ ಮಾಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ಅಲ್ಲಿ ಏನಾಗುತ್ತೆ ಅಂದರೆ, ನಾನು ಟೀಚ್ ಮಾಡಬೇಕು ಒಬ್ರಿಗೆ ಅಂದರೆ ಫಸ್ಟ್ ನನ್ನ ಕಮಿಟ್ಮೆಂಟ್ ಕೊಡ್ಬೇಕು ನಾನು.
ಹೌದು. ಹ್ಮ್.
ಸೊ ಎರಡು ದಿನ ಮಾಡ್ತೀನಿ, ಆಗಲೇ ಮೂರು ದಿನ ನಂಗೆ ಶೂಟಿಂಗ್ ಇದೆ, ಬೆಂಗ್ಳೂರಿಗೆ ಓಡೋಗ್ತೀನಿ, ಅಥವಾ ಅದು ಮಾಡಿದ್ರೆ ಕಷ್ಟ ಆಗುತ್ತೆ. ಸೊ ಬ್ಯಾಕಪ್ ಅಂತ as a yoga instructor I am already already trained.
Hmm.
So ಇದಿಲ್ಲ ಅಂದರೆ ಅದು.
ಸೀರಿಯಲ್ಸಿಗೆ ಅವಕಾಶ ಬಂದಿಲ್ವಾ?
ಸೀರಿಯಲ್ಸ್ ತುಂಬ ಅವಕಾಶ ಬಂತು,
ಯಾಕೆ ಹೋಗ್ಲಿಲ್ಲ ಅವತ್ತು? ದಿನಾ ಬರ್ತಿದ್ರ ಟಿವಿಲಿ <laughs> ಅಲ್ವಾ?
ಈಸಿ ಪಟ್ಟಂತ ಇದಾಗ.
ಪೇಮೆಂಟ್ ಸಿಕ್ಬಿಡ್ತಿತ್ತು.
ಹೌದು ಹೌದು.
ಹಾಂ.
ಬಟ್ ಇಲ್ಲ, ನನಗೆ ಯಾವಾಗಲೂ ಪ್ಯಾಷನ್ ಆ್ಯಂಡ್ ಪ್ರೀತಿ ಜಾಸ್ತಿ ಇದ್ದಿದ್ದು ಮೂವೀಸ್ ಮೇಲೆ.
ಮೂವಿ, ಸಿನಿಮಾ ಮೇಲೆ.
ಸಿನಿಮಾನೇ ನನಗೆ ಜಾಸ್ತಿ, ಅದು ಅದೇ ಎಳಿತಿತ್ತು ನನಗೆ.
ಓಕೆ. ಓಕೆ. ಸೀರಿಯಲ್ಸ್ ನೋಡ್ತೀರಾ ನೀವು ಫ್ರೀ ಇದ್ದಾಗ?
ಮುಂಚೆ ನೋಡ್ತಾ ಇದ್ದೆ, ಇವಾಗ ಸ್ವಲ್ಪ ಟೈಮ್ ಕಡಿಮೆ ಆಗಿದೆ.
ಹಾಂ. ಕಡಿಮೆ ಆಗಿದೆ.
ಸೊ ಫೋನಲ್ಲೇ ಯಾವ್ಯಾವ್ದು ಬರುತ್ತೆ, ಕಲರ್ಸ್ ಕನ್ನಡ, ಜೀ ಕನ್ನಡ ಏನೇನು ಬರುತ್ತೆ ನೋಡ್ತಾ ಇರ್ತೀನಿ.
ಯಾವ ಥರದ ಒಂದು ಎಂಟರ್ಟೈನ್ಮೆಂಟ್ ಲವರ್ ನೀವು? ಅಂದರೆ ಕೆಲವರಿಗೆ ಓ ಟಿ ಟಿಯಲ್ಲಿ ಬರೋ ಸಿನಿಮಾ ಇಷ್ಟ, ಕೆಲವರಿಗೆ ವೆಬ್ ಸೀರೀಸ್, ಕೆಲವೊಬ್ಬರಿಗೆ ಕಾಮಿಡಿ, ಇವಾಗ ಸ್ಯಾಟರ್ಡೆ ಸಂಡೇ.
ಹ್ಞೂ
ಯಾವ ಥರದ ಅಡಿಕ್ಟ್ ನೀವು ಅಂತ?
ನಾನು ಓ ಟಿ ಟಿ ಜಾಸ್ತಿ ಇಲ್ಲ, ಸಮಥಿಂಗ್ ತುಂಬ ಚೆನ್ನಾಗಿ ಬಂದು ಎಲ್ಲರೂ ಇದು ನೋಡಲೇಬೇಕು ಅಥವಾ ಹಂಗಿತ್ತು ಅಂದರೆ ನೋಡ್ತೀನಿ. ಇಲ್ಲ ಅಂದರೆ ನಾನು ಈ ಥರ Saturday Sunday shows, majatalkies, Kapil Sharma, comedy ಇರ್ಬೇಕು ನನಗೆ.
ಹ್ಮ್. ಹ್ಮ್.
ನಂಗೆ ಜಾಸ್ತಿ ಹೊಡೆದಾಡೋದು ಬಡ್ದಾಡೋದೆಲ್ಲ ಆಗಲ್ಲ.
ಹ್ಮ್ ಹ್ಮ್. ಹ್ಮ್.
More of a rom rom com romance ಇರಬೇಕು, ಕಾಮಿಡಿ ಇರಬೇಕು, ನೋಡಿದ್ರೆ ಖುಷಿ ಆಗಬೇಕು, ಏನು ಸ್ಟ್ರೆಸ್ ಇದೆ ಅದು ಅದು ಹೋಗಬೇಕು.
hmm hmm hmm. ಹ್ಮ್. ಹ್ಮ್.
ಮತ್ತು ಟಿ ವಿಲೂ ಅಂದರೆ ಸ್ಕ್ರೀನಲ್ಲೂ ಹೊಡೆದಾಟ ಬಡದಾಟ ಅದೆಲ್ಲ ನೋಡೋಕ್ಕಾಗಲ್ಲ.
ಓಕೆ. ಸೊ ನೀವಿವಾಗ ನನಗೆ ನಿಮ್ಮ ಹತ್ರ ಮಾತಾಡ್ತಿದ್ದಂಗೆ ನೀವು ಯಾವ ಥರದ ಜಾನರ್ ಅಂತ ನನಗೆ ಗೊತ್ತಾಯಿತು.
ಹ್ಞೂ
ನಿಮಗೆ ಇದನ್ನ ಇದರ ಅಪೋಸಿಟ್ ಜಾನರ್ ಕತೆಗಳೇನಾದರೂ ಬಂದಿದೆಯಾ? ಹೇಳಿದ್ದಿದೆಯಾ ಪ್ರೊಡ್ಯೂಸರ್ ಡೈರೆಕ್ಟ್ರು ಬಂದು?
ಅಂದರೆ ಫೈಟ್ ಅದು ಇದು ಇದೆ, ಬಟ್ ಅದು ಹೀರೋ ಮಾಡ್ತಾರಲ್ಲ, ನಮಗೇನು, ನಾವು ಸುಮ್ಮನೆ ಸೈಡಲ್ಲಿ ನಿಂತ್ಕೊಳ್ಳೋದು ಅಷ್ಟು.
ಹಾಂ, ಹಾಂ. ಅದು ಬಂದಿತ್ತಾ ಕತೆಗಳು?
ಸೊ ಈ ಕಮರಟಲ್ ಮಾಡಿದ್ರೆ ಅದರಲ್ಲೂ ಫೈಟ್ ಎಲ್ಲ ಇದೆ. ಸೊ ಅದು ಹೀರೋ ಮಾಡ್ತಾರೆ, ಸೊ ನನಗೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್. ತೊಂದರೆ ಇಲ್ಲ. Okay okay. So in final ಯಾವ ಥರ ನಿಮ್ಮನ್ನು ನೀವು ಇಂಡಸ್ಟ್ರಿಯಲ್ಲಿ ಗುರುತಿಸ್ಕೊಳ್ಬೇಕು ಅಂತಂದರೆ ನಿಮ್ಮದೇ ಆದಂಥ ಒಂದಷ್ಟು ಹೋಮ್ವರ್ಕ್ಗಳು ಬ್ಯಾಕಪ್ಪಲ್ಲಿ ನೀವು ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ
ಯಾವ ಥರದ ಪ್ರಿಪರೇಷನ್ ಮಾಡ್ಕೊತಾ ಇದ್ದೀರಾ?
ಸಿ ನಾನು ಜಾಸ್ತಿ ಸಿನಿಮಾಸ್ ನೋಡ್ತೀನಿ ಆಯಿತಾ. ಸೊ ಸಿನಿಮಾ ನೋಡಿದಷ್ಟುವೆ ಏನೋ ಅದು ಇವಾಗ ನೋಡಿದಾಗ ನಮಗೇನೋ ಅನಿಸ್ತಾ ಇರ್ಬೋದು, ಬಟ್ ಅದ್ರ ಎಲ್ಲೋ ಒಂದು ನೆಕ್ಸ್ಟ್ ನಾವೆಲ್ಲೋ ಆ್ಯಕ್ಟ್ ಮಾಡ್ಬೇಕಾದ್ರೆ ಬರುತ್ತದು.
ಹ್ಮ್ ಹ್ಮ್.
ಸೊ ಆ ಥರ ಹೋಮ್ವರ್ಕ್ ಸಿನಿಮಾ ನೋಡೋದಾಗಲಿ, ಸಾಂಗ್ಸ್ ನೋಡೋದಾಗಲಿ ಅದೆಲ್ಲ ನೋಡಿದಷ್ಟು ನನಗೆ ಇಂಪ್ರೂವ್ ಆಗುತ್ತೆ. ಪ್ಲಸ್ ಆಲ್ಸೋ ಏನೇ ಇದ್ದರೂ ನಾವು ಸೆಟ್ಟಲ್ಲಿ ಹೋದ್ಮೇಲೆ ಡೈರೆಕ್ಟರ್ ಏನು ಹೇಳ್ತಾರೆ, ನಮ್ಮ ಡೈಲಾಗ್ ಏನು ಬರುತ್ತೆ ಅದ್ರ ಮೇಲೆ ಡಿಪೆಂಡು.
ಹೌದು. ಓಕೆ. ನೀವು ಬಾತ್ರೂಮ್ ಸಿಂಗರಾ ಅಥವಾ ನಾರ್ಮಲಾಗಿ ಚೆನ್ನಾಗಿ ಹಾಡ್ತೀರಾ? ನಾವು ನಾವೆಲ್ಲ ಕೇಳಿಸ್ಕೋಬೋದಾ?
ಬಾತ್ ಬಾತ್ರೂಮ್ ಸಿಂಗ್ ಬಾತ್ರೂಮಲ್ಲೂ ಕೇಳಿಸ್ಕೊಳಕ್ಕಾಗಲ್ಲ ನನ್ನ ವಾಯ್ಸು, ಅಂತ ಸಿಂಗರ್ ನಾನು.
ಹೌದಾ? ಒಬ್ಬರೇ ಇದ್ದಾಗಲೂ ಹಾಡಲ್ಲ ಹಂಗಿದ್ರೆ?
ಹಾಡು ಕೇಳೋದಷ್ಟೆ, ಹಾಡೋದು ಮಾತ್ರ ಅದೊಂದು ಸಿಂಗಿಂಗ್ ಒಂದು ನಂಗೆ ಆಗೋದೇ ಇಲ್ಲ.
ಹಾಂ. ಹಾಂ. ಯಾಕಾಗಲ್ಲ?
ಎಷ್ಟು ಟ್ರೈ ಮಾಡ್ತೀನಿ ಹಾಡು ಹೇಳ್ಬೇಕು, ಹಾಡು
ಫೋನ್ ಅಂದರೆ ಮೆಸೇಜ್ ಪರ್ಸನ್ನ ನೀವು ಓವರ್ the phone direct ಹೇಳ್ಬಿಡೋಣ ಆ ಥರ
ಕಾಲ್ ನಂಗೆ ಮೆಸೇಜ್ ಮಾಡಿಕೊಂಡು ಅವ್ರು ಯಾವ ಟೋನಲ್ಲಿ ಹೇಳಿರ್ತಾರೋ, ನಾನು ಇನ್ನೇನೋ ಹೇಳಿರ್ತೀನಿ.
ಅಲ್ವಾ? ಕನ್ಫ್ಯೂಸ್ ಆಗಿದ್ದಿದೆಯಾ ಆ ಥರ ತುಂಬ?
Oh yeah yeah most of the times. ಅಂದರೆ ಏನಾಗುತ್ತೆ, ಪ್ರ ಎಲ್ಲೋ ಇರ್ತೀವಿ, ಓ I am in meeting ಅಂತ ಸುಮ್ಮನೆ ಹಾಕಿಬಿಟ್ಟಿರ್ತೀವಿ, ಅಲ್ಲಿ ಒಂದು ಪಕ್ಕದಲ್ಲಿ ಒಂದು ಸ್ಮೈಲಿನೋ ಒಂದು ಹಾರ್ಟೋ ಒಂದು ಏನೋ ಒಂದು ಸಿಂಬಲ್ ಹಾಕಿರಲ್ಲ ಅಂದ್ಕೊಳ್ಳಿ, ಓ ಇವಳು ರೂಡಾಗಿ ಮೆಸೇಜ್ ಮಾಡ್ತಿದ್ದಾಳೆ ಅನ್ನೋದು.
ಹೌದು.
ಸೊ ನಾವು ಏನು ಹೇಳಿರ್ತೀವಿ ಅದು ಟೋ ಅವ್ರಿಗೆ ಅರ್ಥ ಆಗಿರಲ್ಲ ಅದು ಎಕ್ಸ್ಪ್ರೆಷನು. ಸೊ ಫೋನ್ ಅಂದರೆ ಗೊತ್ತಾಗುತ್ತೆ ನೀಟಾಗಿ. ಸೊ ಕಾಲ್ ಪರ್ಸನ್ ನಾನು.
ಹ್ಮ್ ಹ್ಮ್. ಈ ಕೈ ಇದೆಯಲ್ಲ, ಇದರಲ್ಲಿ ಐದು ಕೋಟಿ ಕನ್ನಡಿಗರ ಆಸ್ತಿ ಇದೆ. ಮುಷ್ಟಿ ಮಾಡಿ ಹೊಡೆದೆ ಅಂದರೆ ಮುಂದೆ ಇರೋ ವ್ಯಕ್ತಿ ಎದ್ದು ಬಂದಿರೋದು ಚರಿತ್ರೆಯಲ್ಲೇ ಇಲ್ಲ.